ಸಂಭವಾಮಿ ಯುಗೆ ಯುಗೆ ಅಂತ ಪ್ರತಿ ಯುಗಗಳಲ್ಲೂ ಹುಟ್ಟಿ ಮತ್ತೆ ಮತ್ತೆ ಹುಟ್ಟಿ ಬರ್ತೀನಿ ಅಂತ ಹೇಳಿದಂತ ಶ್ರೀಕೃಷ್ಣನ ಜನ್ಮ ದಿನದಂದು ವಿಶ್ವ ಹಿಂದೂ ಪರಿಷತ್ತನ್ನು ಕೂಡ ಸ್ಥಾಪನೆಯಾಗಿದೆ. ಇವತ್ತು ವಿಶ್ವ ಹಿಂದೂ ಪರಿಷತ್ತು ಶ್ರೀಕೃಷ್ಣನಿಂದ ಆ ಪ್ರೇರಣೆಯನ್ನ ಮೇಲ್ಪಂಕ್ತಿಯನ್ನ ಇಟ್ಕೊಂಡು ಇಡೀ ದೇಶಾದ್ಯಂತ ಹಿಂದೂ ಸಮಾಜವನ್ನ ಒಗ್ಗೂಡಿಸುವಂತಹ, ಅಭಿಮಾನ ಶೂನ್ಯವಾಗಿರುವಂತಹ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ, ಆ ಅಭಿಮಾನ್ಯವನ್ನ ಎದೆಯಲ್ಲಿ ತುಂಬುವಂತ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ತು ಸತತವಾಗಿ ಮಾಡ್ಕೊಂಡು ಬರ್ತಾ ಇದೆ. ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ ನಾನು ಓದಿದ್ದು ಇಲ್ಲೇನೆ, ಎಸ್ ಡಿ ಎಂ ಉಜಿರೆನಲ್ಲಿ ಓದಿದ್ದು, ಎಸ್ ಡಿ ಎಂ ಹೈಸ್ಕೂಲಲ್ಲಿ ಇದ್ದೆ, ಕೊಡಾಜನಲ್ಲಿ ನಾನು ಮಾಸ್ಟರ್ಸ್ ಕೂಡ ಓದಿದ್ದು. ಇಲ್ಲಿನ ಪ್ರಭಾವ ನನ್ನ ಮೇಲೂ ಕೂಡ ಸಾಕಷ್ಟಾಗಿದೆ. ನಾನು ಒಂದೊಂದ್ಸಾರಿ ಯೋಚನೆ ಮಾಡಿದಾಗ ಇಲ್ಲಿ ನಿಮ್ಮಲ್ಲಿ ಏನು ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, ಜಾಗರಣದಂತಹ ಇಂಥ ನೂರು ನೂರು ಜನ ಯುವಕರನ್ನ ನಮ್ಮ ಮೈಸೂರು ಭಾಗದಲ್ಲಿ ಒಂದೊಂದು ತಾಲೂಕಿಗೆ ಕೊಟ್ರೆ ಆ ತಾಲೂಕು ತಾಲೂಕಲ್ಲಿ ನಾನು ಅಲ್ಲಿ ಭಾರತೀಯ ಜನತಾ ಪಕ್ಷದ ಭದ್ರ ನೆಲೆಯಾಗಿ ಕನ್ವರ್ಟ್ ಮಾಡಬಲ್ಲೆ. ಈ ಮಧ್ಯದಲ್ಲೂ ಕೂಡ ಹುಣಸೂರಿನಲ್ಲಿ ಹನುಮ ಜಯಂತಿಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿ ಆ ಹನುಮ ಜಯಂತಿ ಇವತ್ತು ಹೋಬಳಿ ಮಟ್ಟದಲ್ಲೂ ಕೂಡ ನಡೆಯುವ ರೀತಿಯಲ್ಲಿ ಮೈಸೂರು ಭಾಗದಲ್ಲೂ ಕೂಡ ಹುಟ್ಟುಹಾಕಿ ಇವತ್ತು ಮೈಸೂರು ಭಾಗದಲ್ಲೂ ಕೂಡ ಹಿಂದೂ ಧರ್ಮದ ಬಗ್ಗೆ ನಾವೆಲ್ಲ ಹಿಂದೂಗಳು ಒಂದಾಗಿರ್ಬೇಕು ಅನ್ನೋ ಭಾವನೆಯನ್ನ ಮೂಡಿಸುವಲ್ಲಿ ಒಂದು ಸಣ್ಣ ಮಟ್ಟಕ್ಕೆ ನನಗೆ ಒಂದು ಯಶಸ್ಸು ಕೂಡ ಸಿಕ್ಕಿದೆ. ವಿಶ್ವ ಹಿಂದೂ ಪರಿಷತ್ತು, ಜಾಗರಣ, ಬಜರಂಗ ದಳ, ಸಂಘದ ನಿಯಂತ್ರಣ ಇರೋದ್ರಿಂದಾಗಿ ಇವತ್ತು ಬದುಕುವಂತ ವಾತಾವರಣದಲ್ಲಿ ಇದೀವಿ. ಸ್ವಲ್ಪ ಸಡಿಲಾದ ತಪ್ಪಿದ್ರೆ ಪಕ್ಕದಲ್ಲಿರುವಂತಹ ಕಾಸರಗೋಡು ಒಂದು ಕಾಲದಲ್ಲಿ ಕೊಂಕಣಗಳ ಹಿಡಿತದಲ್ಲಿತ್ತು, ಕೊಂಕಣಿಗಳ ಹಿಡಿತದಲ್ಲಿತ್ತು. ಇವತ್ತು ಯಾರ ಹಿಡಿತದಲ್ಲಿದೆ? ಇವತ್ತು ಕಾಕರ ಹಿಡಿತದಲ್ಲಿದೆ. ಇವತ್ತು ದಕ್ಷಿಣ ಕನ್ನಡದ ಬಂತು, ದಕ್ಷಿಣ ಕನ್ನಡದಲ್ಲಿ ಇವತ್ತು ಹಂಪನಕಟ್ಟೆಗೆ ಹೋದ್ರೆ ಒಂದು ಕಾಲದಲ್ಲಿ ಬಂಟರ ಹಿಡಿತದಲ್ಲಿತ್ತು, ಇವತ್ತು ಯಾರ ಹಿಡಿತದಲ್ಲಿದೆ? ಕಾಕರ ಹಿಡಿತದಲ್ಲಿದೆ. ಎಲ್ಲಿದೆ ನಿಮ್ದು? ಇಲ್ಲಿಂದ ಮುಂಬೈಗೆ ಹೋಗ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಹೋಗ್ತೀರಿ, ಸೆಟ್ಲ್ ಆಗ್ತೀರಿ. ಆದ್ರೆ ನಿಮ್ಮ ಮೂಲ ಊರು ಅಂತ ಹೇಳಿದ್ರೆ ಯಾವ್ದೋ ಒಂದು ಕೋಲ ಮಾಡ್ಲಿಕ್ಕೋ, ನಾಗಮಂಗಲ ಮಾಡ್ಲಿಕ್ಕೋ, ಯಾವ್ದೋ ಹಬ್ಬ ಹರಿದಿನ ಮಾಡ್ಲಿಕ್ಕೋ ಬರ್ತೀರಿ. ಆದ್ರೆ ಇಲ್ಲಿರುವಂತ ಯುವಕರು ನೀವು ಬೇರೆ ಕಡೆ ಹೋಗಿ ದುಡ್ಡು ಮಾಡ್ತೀರಿ, ಪ್ರಾಸ್ಪರಿಟಿನ ಗಳಿಸ್ತೀರಿ. ಆದ್ರೆ ಇಲ್ಲಿ ಹಿಂದೂ ಧರ್ಮವನ್ನು ಉಳಿಸೋದಕ್ಕೆ, ನಿಮ್ಮ ದೇವಸ್ಥಾನಗಳನ್ನು ಉಳಿಸ್ಲಿಕ್ಕೆ, ಹಿಂದೂ ಧರ್ಮವನ್ನು ಉಳಿಸುವಂತ ಕೆಲಸವನ್ನ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಮಾಡ್ತಾ ಇದೆ. ಅವ್ರ ಜೊತೆಗೆ ಕೈ ಜೋಡಿಸಬೇಕಾದಂತ, ಅವರಿಗೆಲ್ಲ ರೀತಿಯ ಶಕ್ತಿಯ ಶಕ್ತಿಯನ್ನು ತುಂಬಬೇಕಾದಂತ ಆದ್ಯ ಕರ್ತವ್ಯ ಪ್ರತಿಯೊಬ್ಬ ದಕ್ಷಿಣ ಕನ್ನಡದ ವ್ಯಕ್ತಿಗೂ ಇದೆ. ಯಾರ್ಯಾರು ದಕ್ಷಿಣ ಕನ್ನಡದಿಂದ ಆಚೆ ಹೋಗಿ ನೀವು ನೆಲೆಯಲ್ಲಿ ನೆಲೆನ ಸ್ಥಾಪಿಸ್ಕೊಂಡಿದ್ರಿ, ವಾಪಸ್ ನಿಮ್ಮ ಮೂಲ ಇಲ್ಲಿದೆ, ಇದು ಪರಶುರಾಮ ಭೂಮಿ ಅಂತ ಹೇಳಿ ನಿಮಗೆ ನೆನಪಾಗಬೇಕು ಅಂದ್ರೆ, ಈ ಪರಶುರಾಮ ಭೂಮಿನ ಉಳಿಸ್ಕೊಳ್ಬೇಕು ಅಂದ್ರೆ ವಿಶ್ವ ಹಿಂದೂ ಪರಿಷತ್ತಿಗೆ ನೀವು ಸಹಕಾರವನ್ನು ಕೊಡ್ಬೇಕು, ಅವರಿಗೆ ಪ್ರೋತ್ಸಾಹವನ್ನು ಕೂಡ ಕೊಡಬೇಕು, ಅವರಿಗೆ ಸಂಪನ್ಮೂಲದ ಸಹಿತವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಅವ್ರ ಜೊತೆಗೆ ನೀವು ಕೈ ಜೋಡಿಸ್ಬೇಕು ಅಂತ ಹೇಳಿ ನಾನು ದಕ್ಷಿಣ ಕನ್ನಡದವರು ಜಗತ್ತಿನಾದ್ಯಂತ ಇರುವಂತ ಎಲ್ಲರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಬಂಧುಗಳೇ, ನಮ್ಮಲ್ಲಿ ಯಾವಾಗಲೂ ಕೂಡ ವಿವಿಧತೆಯಲ್ಲಿ ಏಕತೆ. ಇದು ಭಾರತದಲ್ಲಿ ನೋಡಿ, ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು ನಾವೆಲ್ಲ ಒಟ್ಟೊಟ್ಟಿಗೆ ಇದ್ದೀವಿ. ಏನು ನಮ್ಮಲ್ಲಿ ಅಹಿಂಸಾ ಪರಮೋ ಧರ್ಮ ಅಂತ ನಮ್ಮ ಆ, ಪುನೀತ್ ಅತ್ತಾವರವರು ಕೂಡ ಹೇಳಿದ್ರು. ಆದ್ರೆ ಮುಂದಿನ ಸೆಂಟೆನ್ಸ್ ನೀವು ಓದ್ಬೇಕು, ಅವಾಗ ಗೊತ್ತಾಗುತ್ತೆ ಅಹಿಂಸಾ ಪರಮೋ ಧರ್ಮ ಮುಂದಕ್ಕೆಲ್ಲ ರಕ್ಷಣೆ ಮಾಡ್ಬೇಕಾದ್ರೆ ಸ್ವಂತ ಸಂದರ್ಭ ಬಂದಾಗ ಖಡ್ಗನು ಹಿಡಿಬೇಕು ಅಂತಲೂ ಇದೆ ಅದರಲ್ಲಿ. ಅದನ್ನು ಮರ್ತೇ ಬಿಡ್ತೀವಿ. ಎಲ್ಲ ಗಾಂಧೀಜಿ ಮಾತ್ರ ಹೇಳ್ಕೊಂಡ್ಬಿಟ್ಟಿಲ್ಲ, ಒಂದ್ ಕೆಪ್ಪೆಗೆ ಹೊಡೆದ್ರೆ ಇನ್ನೊಂದ್ ಕೆಪ್ಪೆ ತೋರಿಸು ಅಂತೇಳಿ. ಅದು ಜೀಸಸ್ ಕ್ರೈಸ್ಟ್ ಹೇಳಿದ್ದು. ಗಾಂಧೀಜಿ ಅದನ್ನೇ ಕಾಪಿ ಹೊಡ್ಕೊಂಡು ಹೇಳಿದ್ರು, ಅದನ್ನೇ ನಂಬ್ಕೊಂಡು ನಾವು ಕೂತ್ಕೊಂಡಿದ್ವಿ. Hands that serve are holier than the lips that pray ಅಂತ ಹೇಳ್ತಾರೆ. ಸೇವೆ ಮಾಡುವಂತ ಕೈಗಳಿಗೆಲ್ಲ ಅದು ಪ್ರಾರ್ಥಿಸುವಂತ ತುಟಿಗಳಿಗಿಂತ ಮೇಲು ಅಂತ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು. ಅದನ್ನು ಕೂಡ ಮದರ್ ತೆರೇಸಾ ಕೊಟ್ಬಿಟ್ಟಿವಿ. ನಾವು ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗುವಂತ ಜಾ- ಜಾಸ್ತಿ. ನಮ್ಮ ಧರ್ಮದ ಬಗ್ಗೆ ಪ್ರೀತಿ, ಗೌರವ, ಆದರ, ಅಭಿಮಾನವನ್ನ ನಾವು ಇಟ್ಕೊಂಡಿದೀವಿ ಇವತ್ತು. ಇವತ್ತು ಒಬ್ಬ ಮುಸಲ್ಮಾನ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ತಲೆ ಮೇಲೆ ಒಂದು ಟೋಪಿ ಹಾಕ್ಬೇಕಾದ್ರೆ ಯಾರು ಗೊತ್ತಿಲ್ಲ, ನಾನು ಮುಸಲ್ಮಾನ ಅಂತ ಹೋಗ್ತಾನೆ. ಅವ ಕ್ರೈಸ್ತ ಕ್ರಾಸ್ ಹಾಕ್ಬೇಕಾದ್ರೆ ಅವ್ನಿಗೆ ಯಾವ ಅಂಜಿಕೆ ಇಲ್ಲ. ನಮ್ಮನೇನಾದ್ರು ಒಂದ್ಸರಿ ತಿಲಕವನ್ನು ಇಟ್ಕೊಂಡಿತ್ತು ಅಂದ್ರೆ, ಕುಂಕುಮ ಇಟ್ಕೊಂಡಿತ್ತು ಅಂದ್ರೆ, ಏ ಹಳೆ ಗೋಬಿರಾಯನ ಕಾಲದವರು ಅಂತ ಭಾವಿಸ್ಬಿಡ್ತಾರೆ, ನಾವು ಮಾಡೋಣಲ್ಲ ಅಂತ ನಮ್ಮೊಳಗಡೆ ಆ ಒಂದು ಅಭಿಮಾನ ಶೂನ್ಯತೆ ಅನ್ನೋದು, ಆ ಹಿಂಜರಿಕೆಯ ಸ್ವಭಾವ ಅನ್ನೋದು, ಆ ಸಬಾರ್ಡಿನೇಟ್ ಮೈಂಡ್ ಸೆಟ್ ಅನ್ನೋದು ಕ್ರೀಪಿಂಗ್ ಆಗೋಗ್ಬಿಟ್ಟಿದೆ. ಇದು ಇದ್ರಗಳಿಂದ ಹೊರಗಡೆ ಬರಬೇಕು. ನಾನು ನಿಮಗೆ ಹೇಳ್ತೀನಿ, ವಸುದೈವ ಕುಟುಂಬಕಂ ಅಂತ ಹೇಳಿ ಇಡೀ ಜಗತ್ತು ಒಂದು ಕುಟುಂಬ ಅಂತ ಹೇಳಿದ್ದು ನಾವು. ಆದ್ರೆ ಇಸ್ಲಾಮಲ್ಲಿ ಹೇಳ್ತಾರ, ಕ್ರೈಸ್ತರಲ್ಲಿ ಹೇಳ್ತಾರ ಜಗತ್ತು ಒಂದು ಕುಟುಂಬ ಅಂತ ಹೇಳ್ತಾರ? ಇವತ್ತು ಪ್ರತಿನಿತ್ಯಲೂ ಕೂಡ ಮಸೀದಿಯ ಮೈಕ್ ಸೆಟ್ಗಳ ಮೇಲೆ ಆಸಾನ್ ಕೂಗ್ಬೇಕಾದ್ರೆ ಏನ್ ಹೇಳ್ತಾರೆ? ಅಲ್ಲಾಹು ಒಬ್ಬನೇ ದೇವರು, ಅಲ್ಲಾಹುನ ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಈ ಪ್ರತಿನಿತ್ಯನೂ ಕೂಡ ನಾವು ನಮ್ಮ ಮಕ್ಕಳು ಹುಟ್ಟಿದಾಗ ಶಾಲೆ ಕಳಿಸ್ತೀವಿ, ವಿಜ್ಞಾನ ಕಲಿಸ್ತೀವಿ, ಗಣಿತ ಕಲಿಸ್ತೀವಿ ನಾವು. ಆದ್ರೆ ಅವರು ಮದ್ರಸಕ್ಕೆ ಕಳಿಸ್ಬಿಟ್ಟು ಕುರಾನನ್ನ ಕಲಿಸ್ತಾರೆ. ಅಲ್ಲಿ ಹೇಳ್ತಾರೆ ಅಲ್ಲಾಹು ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಆ ಮಗುವಿನಲ್ಲಿ ಸದ್ಭಾವನೆ ಅನ್ನೋದು ಬರಕ್ಕೆ ಸಾಧ್ಯ ಇಲ್ಲ, ಪರಧರ್ಮ ಸಹಿಷ್ಣುತೆ ಅನ್ನೋದು ಬರಕ್ಕೆ ಸಾಧ್ಯ ಇಲ್ಲ. ಅವ್ರ ಜೊತೆ ನಾವು ಸಹಿಷ್ಣುತೆ ಬಗ್ಗೆ ಮಾತಾಡ್ತೀವಿ. ನಿಮಗೆ ಗೊತ್ತಾ, ಈ ದೇಶದಲ್ಲಿ greatest thinker last hundred twenty ಸೆಂಚುರಿನಲ್ಲಿ ಬಂದಂತ ಗ್ರೇಟೆಸ್ಟ್ ಥಿಂಕರ್ ಯಾರಪ್ಪ ಅಂತ ನಿಮ್ಮನ್ನು ಕೇಳಿದ್ರೆ ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಆನ್ಸರ್ ಮಾಡ್ಲಿಕ್ಕೆ ಆಗಲ್ಲ. ಸ್ವಾಮಿ ವಿವೇಕಾನಂದರು ಏಯ್ಟೀನ್ ಸಿಕ್ಸ್ಟಿ ತ್ರೀ ನಲ್ಲಿ ಹುಟ್ಟಿದ್ದು, ನೈನ್ಟೀನ್ not two ನಲ್ಲಿ ತೀರ್ಕೊಂಡ್ರು. ಅವನು ಹತ್ತೊಂಬತ್ತನೇ ಶತಮಾನಕ್ಕೆ ತೆಗೆದುಕೊಂಡ್ರೆ ಇಪ್ಪತ್ತನೇ ಶತಮಾನದಲ್ಲಿ ಹುಟ್ಟಿದಂತಹ ಗ್ರೇಟೆಸ್ಟ್ ಥಿಂಕರ್ ಯಾರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ನಿಮಗೆ ಗೊತ್ತಿದೆಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ? ಅಂಬೇಡ್ಕರ್ ಅಂದ್ರೆ ಬರೀ ರಿಸರ್ವೇಶನ್ ರಿಸರ್ವೇಶನ್ ಅಂತ ಹೇಳ್ತೀರಿ. ಅಂಬೇಡ್ಕರ್ ಅವ್ರದ್ದು ಥಾಟ್ಸ್ ಆನ್ ಪಾಕಿಸ್ತಾನ ಓದಿ, ಅದನ್ನೇ ಪಾರ್ಟಿಷನ್ ಆಫ್ ಇಂಡಿಯಾ ಅಂತ ಹೇಳಿ ಅದಕ್ಕೆ ರೀನೇಮ್ ಕೂಡ ಮಾಡ್ತಾರೆ. ನೈನ್ಟೀನ್ ಫಾರ್ಟಿ ಟೂ ನಲ್ಲಿ ಬರೆದಿದ್ದಾರೆ. ಅವ್ರು ಹೇಳ್ತಾರೆ, when Muslim speaks about universal brotherhood, it is not universal brotherhood, it is Islamic brotherhood ಅಂತ ಹೇಳ್ತಾರೆ. The benefits are limited to Islamic community ಅಂತ ಹೇಳ್ತಾರೆ. ಮುಸಲ್ಮಾನರು ಏನು ವಿಶ್ವ ಭ್ರಾತೃತ್ವದ ಬಗ್ಗೆ ಮಾತಾಡಿದ್ರೆ ಅದು ಜಾಗತಿಕ ವಿಶ್ವ ಭ್ರಾತೃತ್ವ ಅಲ್ವಾ, ಅದು ಮುಸಲ್ಮಾನರಿಗೆ ಸೀಮಿತವಾಗಿರುವಂತಹ ಭ್ರಾತೃತ್ವ. ಅವ್ರ ಜೊತೆ ನಾವು ಒಟ್ಟಿಗೆ ಬದುಕಕ್ಕಾಗಲ್ಲ. ಎಲ್ಲ ಪ್ರಯೋಗಗಳ ಫೇಲ್ಯೂರ್ ಆಗಿದೆ. ಸ್ವಾತಂತ್ರ್ಯ ಬರುವಂತ ಸಂದರ್ಭದಲ್ಲಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿ ಅವ್ರಿಗೆ ದೇಶವನ್ನು ತುಂಡರಿಸಿ ಕೊಡ್ಬೇಕಾದ್ರೆ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬಿಡಿ, ಅವ್ರ ಜೊತೆ ಒಟ್ಟಿಗೆ ಸದ್ಭಾವನೆಯಿಂದ ಬದುಕಕ್ಕಾಗಲ್ಲ ಅಂತ ಅಂಬೇಡ್ಕರ್ ಹೇಳಿದ್ರು. ಈ ಮಾತನ್ನ ಯಾವ ಗಾಂಧಿ ಹೇಳಿಲ್ಲ, ಯಾರು ಹೇಳಿಲ್ಲ. ಆದ್ರೆ ನಮಗೆ ಗೊತ್ತಿದೆಯಾ ಇವತ್ತು ಅಂಬೇಡ್ಕರ್ ಯೋಚನೆ ಬಗ್ಗೆ ನಮ್ಗೆಲ್ಲ ಗೊತ್ತು. ಅಂಬೇಡ್ಕರ್ ಬಗ್ಗೆ ಎಲ್ಲಾ ಓತ ಪೂರಕವಾಗಿ ಕೋಟ್ ಮಾಡ್ತಾ ಇರ್ತಾರೆ. ಆದ್ರೆ ಅಂಬೇಡ್ಕರ್ ಇಂತಹ ಒಂದು ಸಾರ್ವಕಾಲಿಕ ಸತ್ಯವನ್ನು ಹೇಳಿದ್ರು. ಆದ್ರೆ ಯಾರಿಗೂ ಕೂಡ ಭಾರತೀಯರಿಗೆ ಅರ್ಥ ಆಗ್ಲಿಲ್ಲ. ಇವತ್ತು ಕೂಡ ಶಾಂತಿ ಸದ್ಭಾವನೆಯ ವಿಚಾರವನ್ನ ನಮಗಷ್ಟೇ ಬೋಧಿಸ್ತಾರೆ. ನೀವು ಯೋಚನೆ ಮಾಡಿ, ಜಗತ್ತಿನಲ್ಲಿ ಏನೊಂದು ಗ್ರೇಟೆಸ್ಟ್ ಸಿವಿಲೈಸೇಷನ್ ಅಂತ ಏನಿತ್ತು, ಗ್ರೀಕ್ ಸಿವಿಲೈಸೇಷನ್ ಇತ್ತು, ರೋಮನ್ ಸಿವಿಲೈಸೇಷನ್ ಇತ್ತು. ಗ್ರೀಕ್ ಸಿವಿಲೈಸೇಷನ್, ರೋಮನ್ ಸಿವಿಲೈಸೇಷನ್ ಒಂದು ಇಪ್ಪತ್ತು ವರ್ಷಗಳಲ್ಲಿ ನುಂಗಿ ನೀರು ಕುಡಿದಿದ್ದು ಯಾವುದು? ಕ್ರಿಶ್ಚಿಯಾನಿಟಿ. ಬೆಬಿಲೋನಿಯನ್ ಸಿವಿಲೈಸೇಷನ್ ಅಂತ ಹೇಳ್ತೀವಿ, ಪರ್ಷಿಯನ್ ಸಿವಿಲೈಸೇಷನ್ ಅಂತ ಹೇಳ್ತೀವಿ. ಅದನ್ನು ಹದಿನೈದು ಇಪ್ಪತ್ತು ವರ್ಷದಲ್ಲಿ ನಿಂಗು ನುಂಗಿ ನೀರು ಕುಡಿದಿದ್ದು ಯಾರು? ಇಸ್ಲಾಂ. ಇವತ್ತು ಕೂಡ ಇರಾನ್ ಅಂತಂದ್ರೆ ಇವತ್ತು ಗ್ರೇಟ್ ಮೂವಿಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ, ಗ್ರೇಟ್ ಹಿಸ್ಟ್ರಿ ಇದೆ. ಅಂತಹ ಪರ್ಷಿಯನ್ ಸಿವಿಲೈಸೇಷನ್ ಉಳಿಸಲಿಲ್ಲ, ಬೆಬಲೋನಿಯನ್ ಸಿವಿಲೈಸೇಷನ್ ಉಳಿಸಲಿಲ್ಲ. ಆದ್ರೆ ಈ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ಎರಡು ಕೂಡ ಸುಮಾರು ಒಂಬೈನೂರು ವರ್ಷಗಳ ಕಾಲ ಭಾರತದ ಮೇಲೆ ಸತತವಾಗಿ ಆಕ್ರಮಣ ಮಾಡಿದ್ರು. ಆ ಆನ್ಸ್ಲಾಟ್ ನಡುವೆಯೂ ಕೂಡ ಇವತ್ತು ಹೆಚ್ಚು ಕಡಿಮೆ ಎಪ್ಪತ್ತೊಂಬತ್ತು ಎಂಬತ್ತು ಪರ್ಸೆಂಟ್ ಹಿಂದೂಗಳಿದ್ರೆ ಅದು ಹಿಂದೂ ರೆಸಿಲಿಯನ್ಸ್ ಕಾರಣ. ಅದು ಆಯಾ ಕಾಲದಲ್ಲಿ ಹುಟ್ಟಿ ಬೆಳೆದಂತರು, ಅದು ಬ- ಬಸವಣ್ಣನ ಹುಟ್ಟಿರುವಂತದ್ದು ಇರ್ಬೋದು, ಶಂಕರಾಚಾರ್ಯರು ಹುಟ್ಟಿರುವಂತದ್ದು ಇರ್ಬೋದು, ಈ ಧರ್ಮವನ್ನು ಉಳಿಸಿಕೊಳ್ಳುವಂತ ಕೆಲಸವನ್ನು ಮಾಡಿದರೆ, ವಿವೇಕಾನಂದರಂತವ್ರು ಬಂದು ಜಾಗೃತಿಯನ್ನು ಮೂಡಿಸಿದರೆ ಇವತ್ತು ನಾವು ಉಳಿಸ್ಕೊಂಡಿದೀವಿ. ಆದ್ರೆ ಇವತ್ತು ಹೋಗ್ತಾ ಇರುವ ರೀತಿಯನ್ನು ನೋಡಿದ್ರೆ ಎಷ್ಟು ಬೇಗ ನಾವು ಕಡೆಗೆ ಹೋಗ್ತೀವೋ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶ್ವ ಹಿಂದೂ ಪರಿಷತ್ತು ಪದೇ ಪದೇ ಜಾಗರಣ ದಳದವರು ಅಥವಾ ಬಜರಂಗ ದಳದವರು, ಜಾಗರಣ ವೇದಿಕೆಯವರು ಹೇಳ್ತಾ ಇದ್ರೆ ಇವ್ರೇನೋ ಕೇಸರಿ ಶಾಲ ಹಾಕೊಂಡ್ ಬರ್ತಾರೆ, ಏನೇನೋ ಮಾತಾಡ್ತಾರೆ ಅಂತ ನಿಮಗೆ ಅನಿಸ್ತಾ ಇರ್ತದೆ. ಆದ್ರೆ ಮುಂದಾಗುವಂತ ಗಂಡಾಂತರವನ್ನ ಅವ್ರು ಹೇಳ್ತಿದ್ದಾರೆ. ಇವತ್ತು ಯುರೋಪ್ ನೋಡಿ, ಇವತ್ತು ಪೋಲೆಂಡ್ ನೋಡಿ, ಇವತ್ತು ಜರ್ಮನಿನ ನೋಡಿ, ಇವತ್ತು ಫ್ರಾನ್ಸ್ ನಲ್ಲಿ ಹೋಯ್ತು ಅಂತಂದ್ರೆ ಪ್ಯಾರಿಸ್ ನಲ್ಲಿ ಐಫೆಲ್ ಟವರ್ ಎದುರುಗಡೆ, ಐಫೆಲ್ ಟವರ್ ಅಂತ ಹೇಳಿದ್ರೆ ನಮಗೆ ಎಷ್ಟು ಖುಷಿ ಪಡುತ್ತೆ. ಜಗತ್ತಿನ ಅತ್ಯಂತವಾದಂತಹ ಸುಂದರವಾದಂತಹ ಟವರ್ ಎದುರುಗಡೆ ಎಲ್ಲರೂ ಹೋಗಿ ಲವರ್ಸ್ ಹೋಗಿ ಫೋಟೋ ತೆಗೆಸ್ಕೊ ಬರ್ತಾ ಇದ್ರು. ಇವತ್ತು ಏನಾಗಿದೆ ಅಂತಂದ್ರೆ ಅಲ್ಲಿ ಲವರ್ಸ್ ಎದುರು ಹೋಗಿ ಫೋಟೋ ತೆಗೆಸ್ಕೊ ಬರ್ತಿಲ್ಲ, ಅಲ್ಲಿ ಜಿಹಾದಿಗಳ ಕುತ್ಕೊಂಡು ಹೋಗಿ ನಮಾಜ್ ಮಾಡ್ತಾ ಇದ್ದಾರೆ ಅಲ್ಲಿ. ಈ ಪರಿಸ್ಥಿತಿ ಭಾರತಕ್ಕೆ ಬರಲ್ಲ ಅಂತ ಯಾಕೆ ಅನ್ಕೊಳ್ತೀನಿ? ಪಕ್ಕದಲ್ಲಿರುವಂತಹ ಕಾಸರಗೋಡು ನೋಡಿ ಕೂಡ ನಿಮಗೆ ಬುದ್ಧಿ ಬಂದಿಲ್ವಾ ಇನ್ನೂ?
ಪಕ್ಕದಲ್ಲಿ ಕಾಸರಗೋಡಿಗೆ ಇಟ್ಕೊಂಡಾದ್ರೂ ಅದ್ರ ಬಗ್ಗೆ ಗೊತ್ತಿದ್ರು ಕೂಡ ನೀವು ಬುದ್ಧಿ ಕಲೀಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಪರಶುರಾಮನ ಭೂಮಿಯು ಕೂಡ ಉಳಿಯುವಂತ ಯಾವ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರ ಹಿಂದೂ ಸಮ ಹಿಂದೂ ಬಾಂಧವರು ಮುಂದಿನ ದಿನಗಳಲ್ಲೂ ಕೂಡ ಒತ್ತಾಗಿ ಇರಬೇಕು. ನಮ್ಮಲ್ಲಿ ನಾವ್ ಹೇಳ್ತೀವಿ, ನಮ್ಮ ಧರ್ಮದಲ್ಲಿ ಹೇಳ್ತೀವಿ, ಏಕಂ ಸದ್ವಿಪ್ರಾಹ ಬಹುಧಾ ವದಂತಿ ಅಂತ. ಅದನ್ನು ಬಹಳ ಸರಳವಾಗಿ ಹೇಳಬೇಕು ಅಂತಂದ್ರೆ ದೇವರೊಬ್ಬ ನಾಮ ಹಲವು ಅಂತ ಹೇಳ್ಬೋದು. ಅಂದ್ರೆ ಸತ್ಯವನ್ನು ಬೇರೆ ರೀತಿಯಲ್ಲಿ ಕಂಡುಕೊಳ್ತೀವಿ ಅಂತ ನಾವ್ ಹೇಳ್ತೀವಿ. ಆದ್ರೆ ಮುಸಲ್ಮಾನರು ಹಿಂದೂಗಳನ್ನು ಕೂಡ ನಮ್ಮ ದೇವರನ್ನ, ನಮ್ಮ ನಮ್ಮ ಪೂಜೆಗೆ ನಮ್ಮ ಪೂಜೆಗೆ ಭಾಜನರಾಗಿರೋರ್ನ ಅವ್ರ ದೇವರನ್ನ ಒಪ್ಕೊಳ್ತಾರೆ. ಅಲ್ಲಾಹು ಬಿಟ್ರೆ ಯಾರು ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಜೀಸಸ್ ಕ್ರೈಸ್ಟ್ ಬಿಟ್ರೆ ದೇವರ ಮಗ, ಅದನ್ನ ಬಿಟ್ರೆ ಯಾರು ಪೂಜೆಗೆ ಭಾಜನರಲ್ಲ ಅಂತ ಹೇಳಿ ಕ್ರೈಸ್ತರು ಹೇಳ್ತಾರೆ. ಅವ್ರ ಜೊತೆ ಹೇಗೆ ಸದ್ಭಾವನೆ ಬರ್ಲಿಕ್ಕೆ ಸಾಧ್ಯ? ನಮ್ಮ ಧರ್ಮ ಹೇಳಿರೋದಷ್ಟೇ ಏಕಂ ಸದ್ ವಿಪ್ರಾಹ ಬಹುಧಾ ವದಂತಿ ಅಂತ ಹೇಳಿ ನಾವು ಹೇಳಿದೀವಿ ಇವತ್ತು, ಅವ್ರು ಹೇಳಿಲ್ಲ. ಅವ್ರು ಹೇಳ್ಬೇಕಲ್ವಾ? ಸದ್ಭಾವನೆ ಬರ್ಬೇಕು ಅಂತ ಹೇಳಿದ್ರೆ ಅವ್ರ ಬಾಯಿಂದ ಆ ಮಾತು ಬರ್ಬೇಕು. ಅವ್ರ ಬಾಯಿಂದ ಬರ್ದಲೇ ಅವ್ರ ಎದೆನಲ್ಲಿ ಆ ಬದಲಾವಣೆ ಬರ್ದಿದ್ರೆ ಬರೀ ಹಿಂದೂಗಳಷ್ಟೇ ಬಗ್ಗಿ ಬಗ್ಗಿ ಅಂತಂದ್ರೆ ಒಂದು ದಿನ ಮೀಡಿಯಾ ಬೆನ್ನಿಗೆ ಗುದ್ದುತ್ತಾರೆ ಹೊರತು ಇನ್ಯಾವ ಬದಲಾವಣೆ ಆಗಲ್ಲ. ಅದನ್ನು ನೀವು ಅರ್ಥ ಮಾಡಿಕೊಳ್ಳುವಂತಹ ಕಾಲ ಸನ್ನಿಹಿತವಾಗಿದೆ. ಅಂತ ಒಂದು ಕಾಲಘಟ್ಟದಲ್ಲಿ ನೀವು ಇದ್ದೀರಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಮ್ಮ ಧರ್ಮವನ್ನು ನೋಡಿ, ನಮ್ಮ ಧರ್ಮದ ಅಂತಸತ್ವವನ್ನು ತಗೊಳ್ಳಿ. ಇಸ್ಲಾಮಿಗೆ ಇರುವಂತದ್ದು ಒಂದು ಸಾವಿರದ ಆರುನೂರು ವರ್ಷದ ಇತಿಹಾಸ, ಕ್ರಿಶ್ಚಿಯಾನಿಟಿ ಒಂದು ಎರಡ್ ಸಾವಿರದ ಐನೂರು ವರ್ಷದ ಇತಿಹಾಸ ಇದೆ. ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಯಾವುದೇ ಅಬ್ರಹಾಮಿಕ್ ರಿಲಿಜನ್ ಅಂತ ಇದೆಯಲ್ಲ, ಅಬ್ರಹಾಮಿಕ್ ರಿಲಿಜನ್ ಅಲ್ಲಿ ಈ ಭೂಮಿಯಲ್ಲಿ ಏನಂತ ಹೇಳ್ತಾರೆ? ಈ ಭೂಮಿ ಸೂರ್ಯನ ಸುತ್ತ ಸುತ್ತನ ಅಥವಾ ಸೂರ್ಯ ಭೂಮಿ ಸುತ್ತ ಸುತ್ತನ? ಅಬ್ರಹಾಮಿಕ್ ರಿಲಿಜನ್ ಏನಂತ ಹೇಳುತ್ತೆ? ಸೂರ್ಯ ಭೂಮಿ ಸುತ್ತ ಸುತ್ತನಂತೆ. ಭೂಮಿ ಸ್ಟ್ಯಾಟಿಕ್ ಆಗಿದೆ ಅಂತೆ, ಅದು ನಿಂತಲೇ ನಿಂತು ಬಿಟ್ಟಿದೆಯಂತೆ, ಚಪ್ಪಟೆ ಆಗಿದೆ ಅಂತೆ, ಫ್ಲಾಟ್ ಆಗಿದೆ ಅಂತೆ. ಆ ಧರ್ಮ ಹೇಳುತ್ತೆ. ಆದ್ರೆ ನಮ್ಮ ಧರ್ಮ ಹೇಳುತ್ತೆ ಇದನ್ನು ಭೂಗೋಳ ಅಂತ ಹೇಳ್ತಾರೆ. ಭೂಗೋಳ ಅಂತ ಹೇಳಿದಿಲ್ಲ, ನಮ್ಮ ಧರ್ಮ ಸಹಸ್ರಾರು ವರ್ಷಗಳ ಹಿಂದಲೇ ಭೂಮಿ ಗೋಳಾಕಾರವಾಗಿದೆ ಅಂತ ಹೇಳ್ತು. ನಮ್ಮಲ್ಲಿ ಇವತ್ತು ಕೂಡ ನವಗ್ರಹ ಪೂಜೆ ಮಾಡ್ತೀವಿ. ಗ್ರಹಗಳು ಎಷ್ಟಿದಾವೆ? ಒಂಬತ್ತು ಗ್ರಹ ಇದಾವೆ ಅಂತ ಹೇಳಿ ಬೇರೆ ಗೊತ್ತಾಗ್ಬೇಕಂದ್ರೆ ಈಗ ಒಂದು ಇನ್ನೂರು ಮುನ್ನೂರು ವರ್ಷ ಬೇಕಾಯ್ತು ಹಿಂದೆ. ಆದ್ರೆ ಸಾವಿರಾರು ವರ್ಷಗಳ ಹಿಂದಲೇ ಒಂಬತ್ತು ಗ್ರಹಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ಧರ್ಮ ಯಾವತ್ತೂ ಹೇಳಿತ್ತು. ಇದ್ರ ಬಗ್ಗೆ ನಾವು ಅಭಿಮಾನ ಇಟ್ಕೊಳ್ಬೇಕು ಬೇಡವಾ? ಜಗತ್ತಿಗೆ ಜೀವದ ವ್ಯಾಲ್ಯೂನ ಕೊಟ್ಟಂತವ್ರು ನಾವು. ಇವತ್ತು ಖಗೋಳ ಏನು ವಿಜ್ಞಾನ ಇದೆಯಲ್ಲ, ಖಗೋಳ ವಿಜ್ಞಾನದ ಬಗ್ಗೆ ಹೇಳಿದಂತವ್ರು ನಾವು. ಇದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಯಾವ ತರ ಹೇಳ್ತೀವ? ಇಲ್ಲ. ಯಾವ್ದೋ ಹೋಗ್ಬಿಟ್ಟು ಕ್ರಿಶ್ಚಿಯನ್ ಕಾನ್ವೆಂಟ್ ಅಲ್ಲಿ ಹೋಗಿ ಜಿಂಗಲ್ಸ್ ನಾವು ನಾವು ಅಲ್ಲಿ ಪದ್ಯಗಳನ್ನ ಕೇಳ್ಕೊಂಡು ಬಂದು ಮಕ್ಕಳ ಮನೆ ಮೇಲೆ ಅದನ್ನ ಹಾಡ್ತು ಅಂದ್ರೆ ಬಹಳ ಪುಳಕಿತರಾಗ್ಬಿಡ್ತೀವಿ ನಾವು. ಆದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಧರ್ಮದ ಬಗ್ಗೆ, ಹಿಂದುತ್ವದ ಏನು ಅದು ಅಂತಸತ್ವದ ಬಗ್ಗೆ, ಇಂಡಿಯನ್ ಈಥೋಸ್ ಬಗ್ಗೆ ನಾವು ಯಾವತ್ತಾದ್ರೂ ಹೇಳ್ಕೊಟ್ಟಿದೀವ? ಅದ್ರ ಬಗ್ಗೆ ಯಾವ ತರ ನಾವು ಹೆಮ್ಮೆಯಿಂದ ಇಟ್ಕೊಂಡಿದೀವ?
ಇದನ್ನ ಈ ಹೆಮ್ಮೆಯನ್ನು ಬೆಳೆಸ್ಕೊಳ್ಬೇಕಾದಂತಹ, ನಮ್ಮ ಮಕ್ಕಳಲ್ಲೂ ಅದನ್ನ ಇನ್ಕಲ್ಕೇಟ್ ಮಾಡುವಂತಹ ಒಂದು ವಾತಾವರಣದಲ್ಲಿ ನಾವಿದ್ದೀವಿ. ದಯವಿಟ್ಟು ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನೀವೆಲ್ಲ ಮಾಡ್ಬೇಕು. ಇಲ್ಲ ಅಂತಂದ್ರೆ ಎಲ್ಲೂ ಕೂಡ ನಿಮಗೆ ಉಳಿಗಾಲ ಇಲ್ಲ. ಭಾರತದಲ್ಲಿ ಪ್ರಾಬ್ಲಮ್ ಇದೆ, ನಾವು ಯುರೋಪಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಯುರೋಪಿನಲ್ಲಿ ಆಗಲಿ ಕ್ರೂಸೇಡ್ ನಂತರ, ಅವಾಗ ಕ್ರೂಸೇಡ್ ಹೇಗೆ ಸ್ಟಾರ್ಟ್ ಆಯ್ತು ಗೊತ್ತಾ? ಹದಿಮೂರನೇ ಶತಮಾನ, ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಇಸ್ಲಾಂ ಅನ್ನೋದು ಯುರೋಪಿಗೆ ಬರಬಾರ್ದು ಅಂತ ಹೇಳಿ ಪೋಪ್ ಮುಂದೆ ನಿಂತ್ಕೊಂಡು, ಆಗ ಪೋಪ್ ಆಗಿರುವಂತರ ಮುಂದೆ ನಿಂತ್ಕೊಂಡು ಇಸ್ಲಾಮನ್ನ ತಡೆದಕ್ಕೋಸ್ಕರವಾಗಿ ಕ್ರೂಸೇಡ್ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಇವತ್ತು ಇಲ್ಲಿಗಲ್ ಇಮಿಗ್ರೇಷನ್ ಇರ್ಬೋದು, ಇಮಿಗ್ರೇಷನ್ ಪಾಲಿಸಿಯಿಂದಾಗಿ ಇವತ್ತು ಯುರೋಪ್ ಹೆಂಗಾಗಿದೆ ಅಂತಂದ್ರೆ ಇಸ್ಲಾಮೀಕರಣ, ಎಂಟೈರ್ ಯುರೋಪ್ ಇಸ್ಲಾಮೀಕರಣ ಆಗ್ತಿದೆ. ಇವತ್ತು ಅಲ್ಲಿ ಸಮಸ್ಯೆ ಪ್ರಾರಂಭವಾಗಿದೆ. ಇವತ್ತು ಅಲ್ಲಿ ಎಲ್ಲ ದೇಶಗಳಲ್ಲೂ ಕೂಡ ರೈಟಿಸ್ಟ್ ಐಡಿಯಾಲಜಿ ಹುಟ್ಟುತ್ತಾ ಇದೆ, ಉಳಿಸ್ಕೊಳ್ಬೇಕು ಅನ್ನೋ ಭಾವನೆ ಬರ್ತಾ ಇದೆ. ನೀವು ಭಾರತದಿಂದ ಬೇರೆ ಕಡೆ ಪಲಾಯನ ಮಾಡೋದಂತಂದ್ರೆ ಅಲ್ಲೂ ಅದೇ ಪರಿಸ್ಥಿತಿ ಇದೆ. ಅದೇ ರೀತಿ ನೀವು ಅಮೆರಿಕ ಕಡೆ ಹೋಗಿ ನೋಡ್ಬೇಕು ಅಂತ ಹೇಳಿದ್ರೆ ಅಲ್ಲಿನೂ ಪರಿಸ್ಥಿತಿನೂ ಹಾಳಾಗಿ ಹೋಗ್ತಾ ಇದೆ. ಲಂಡನ್ ಅಂತ ಮೊನ್ನೆ ನಾನು ಒಂದು ಒಬ್ರು ಲಂಡನ್ ಅವ್ರು ಸಿಕ್ಕಿದ್ರು ನನಗೆ. ಅವ್ರು ನನ್ನ ಏನೇ ಅಂತ ಕೇಳಿದ್ರೆ ನಾನು ಇಂಡಿಯಾ ಅಂತ ಹೇಳಿದೆ. ಅದು ಯಾವ್ದೋ ಒಂದು ಜಾಗದಲ್ಲಿ ಸಿಕ್ಕಿದ್ರು. ಅವ್ರಿಗೆ ಆನಂತರ ಹೇಳಿದೆ, you are our former rulers ಅಂತ, ನೀವು ಒಂದು ನಮ್ಮನ್ನು ಆಳ್ತಾ ಇದ್ರಿ ಅಂತ ಹೇಳಿದೆ. But now you are ruled by Pakistani jihadist. ಆಯ್ತಾ, ಇದು ಕರ್ಮ ನಿಮಗೆ ವಾಪಸ್ ಇದು ನಿಮಗೆ ಹಿಟ್ ಮಾಡ್ತಾ ಇದೆ ಅಂತ ಹೇಳಿದೆ. ಅನ್ಫಾರ್ಚುನೇಟ್ಲಿ ಅದು ಹೌದು ಅಂತ ಹೇಳಿದ್ರು. ಇವತ್ತು ಲಂಡನ್ ಅಲ್ಲಿ ಹೋಯ್ತು ಅಂತಂದ್ರೆ ಲಂಡನ್ ಮೇಯರ್ ಒಬ್ಬ ಪಾಕಿಸ್ತಾನಿ. ಲಂಡನ್ ಅಲ್ಲಿ ಬೀದಿ ಬೀದಿನಲ್ಲಿ ಗಲಾಟೆ ಆಗುತ್ತೆ. ಅಂತಹ ಪರಿಸ್ಥಿತಿ ನಮ್ಮ ದಕ್ಷಿಣ ಕನ್ನಡದಲ್ಲೂ ಇದೆ. ಇಲ್ಲಿ ನೀವು ನಾನು ಬಂಟ ಅಂತಲೋ, ನಾನು ಬ್ರಾಹ್ಮಣ ಅಂತಲೋ, ನಾನು ಹವ್ಯಕ ಅಂತಲೋ, ಅಥವಾ ನಾನೇನೋ ಗೌಡ ಅಂತಲೋ, ಪೂಜಾರಿ ಅಂತಲೋ ನೀವು ಹೊಡೆದಾಡ್ಕೊಂಡಿರ್ತೀರೋ, ನೀವೆಲ್ಲ ಹಿಂದೂ ಸಮಾಜವಾಗಿ ಒಗ್ಗಟ್ಟಾಗಿ ನೀವು ಇರ್ತೀರೋ. ಮೊನ್ನೆ ಯೋಗಿ ಆದಿತ್ಯನಾಥ್ ಅದೇ ಹೇಳಿದ್ರು, ನಾವು ಒಗ್ಗಟ್ಟಾಗಿದ್ರೆ ಅಲ್ಲಿ ನಮ್ಗೆ ಉಳಿದಿದೆ. ಅದನ್ನೇ ಆರ್ ಎಸ್ ಎಸ್ ಹೇಳಿದ್ದು, ನಾವು ಹಿಂದೂ, ನಾವು ಬಂಧು, ನಾವು ಒಂದು, ಹೀಗೆ ನಾವು ಒಟ್ಟಾಗಿದ್ರೆ ಮಾತ್ರನೇ ಹಿಂದೂ ಸಮಾಜ ಉಳಿಯಕ್ಕೆ ಸಾಧ್ಯ. ಅದನ್ನೇ ನಾನು ಮತ್ತೊಂದು ಸಾರಿ ನಿಮಗೆ ನೆನಪು ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೀನಿ ಬಂಧುಗಳು. ಇನ್ನ ಸರ್ಕಾರದ ಅಧೀನದಲ್ಲಿರ್ತದೆ. ಈ ಪೊಲೀಸ್ ಇಲಾಖೆಯ ಸಮಸ್ಯೆ ಏನು ಅಂತ ಹೇಳಿದ್ರೆ, ರಾಮಕೃಷ್ಣ ಹೆಗಡೆ ಅವರು ಬಂದಂತ ಕಾಲದಲ್ಲಿ ಈ ಮೆರಿಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಒಂದು ದರಿದ್ರ ವ್ಯವಸ್ಥೆ ತಂದ್ರು. ಪೊಲೀಸ್ ಇಲಾಖೆಗೆ ಶಕ್ತಿ ಇದೆ, ಕಾರ್ಯಕ್ಷಮತೆ ಇದೆ, ಆದ್ರೆ ರಾಜಕಾರಣಿಗಳಂತ ದುಷ್ಟ ವ್ಯಕ್ತಿಗಳ ಕೈಗೆ ಪೊಲೀಸ್ ಇಲಾಖೆ ಸೇರ್ಕೊಂಡಿದೆ. ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸ ಮಾಡುತ್ತೆ, ಧರ್ಮದ ಕೆಲಸ ಮಾಡುತ್ತೆ, ರಾಷ್ಟ್ರೀಯತೆ ಕೆಲಸ ಕೂಡ ಪೊಲೀಸ್ ಇಲಾಖೆ ಮಾಡುತ್ತೆ. ಅದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಇದೇ ಭಾಗದಲ್ಲಿ, ಇದೇ ಸುಳ್ಯ ಪುತ್ತೂರಿನ ಭಾಗ ಗಡಿ ಭಾಗದಲ್ಲಿ ಪ್ರವೀಣ್ ನೆಟ್ಟಾರ ಮರ್ಡರ್ ಆಯ್ತು. ಆ ಮರ್ಡರ್ ಮಾಡಿದಂತವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ಪೊಲೀಸ್ ಕೈಯಲ್ಲಿ ಬಂದೂಕಲ್ಲಿತ್ತು, ಬಂದೂಕ್ ಒಳಗಡೆ ಕಾರ್ಟ್ರಿಡ್ಜ್ ಇತ್ತು, ಅದರ ಟ್ರಿಗರ್ ಎಳೆಯಲಿಕ್ಕೆ ಬೆರಳು ಇತ್ತು, ಎದೆನಲ್ಲಿ ಪೊಲೀಸ್ ಗುಂಡಿಗೆ ಇತ್ತು. ಆದ್ರೆ ಟ್ರಿಗರ್ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡ್ಬೇಡಿ ಅಂತ ಯಾರು ಹೇಳಿದ್ರು?
ಆದ್ರೆ ಬಿಜೆಪಿ ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ ಹೇಳ್ತಿರ್ತಾ ಇದ್ರು, ಆ ದುರುಳರು ಸತ್ತಿರ್ತಾ ಇದ್ರು. ಹರ್ಷ ಮರ್ಡರ್ ಕೇಸ್ ಶಿವಮೊಗ್ಗದಲ್ಲಾಯ್ತು. ಆದ್ರೂ ಕೂಡ ಅವತ್ತೇನು ಹರ್ಷ ಮರ್ಡರ್ ಕೇಸಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು ಅವರು ಒಂದು ಮನೆ ಒಳಗಡೆ ಇದ್ರು. ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು? ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತಟ್ತೀವಿ. ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ಮ ಪೊಲೀಸರಿಗೆ ಕಮ್ಮಿ ಇಲ್ಲ, ನಮ್ಮ ಪೊಲೀಸರಿಗೆ ಶಕ್ತಿ ಇದೆ. ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರತು ಜಾತಿವಾದಿ ನಾಯಕರಲ್ಲ. ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗಂತ ನಾಯಕರು ಬರ್ಬೇಕು. ಅವರಿಂದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ, ಗಾಡಸಿತನ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು. ನಾವು ಪೊಲೀಸ್ ಇಲಾಖೆಗೆ ದೂರ್ತಾ ಇರೋದಲ್ಲ. ಅಂತ ಒಂದು ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನ ಕೈಯಲ್ಲಿ ಹಿಡಿದು ಎದೆಗೆ ಗುಂಡು ಹಾಕ್ತಾರೆ. ಅಂತ ನಾಯಕತ್ವವನ್ನು ಕೊಡುವಂತ ಕೆಲಸವನ್ನ ನಾನು ಪುನೀತ್ ಅವ್ರಿಗೆ ಹೇಳ್ತೀನಿ, ನಿಮ್ಮಂತ ಯಂಗ್ಸ್ಟರ್ಸ್ ಬರಬೇಕು. ನನಗೂ ಕೂಡ ಆರ್ ಎಸ್ ಎಸ್ ಅವಕಾಶ ಕೊಟ್ಟಿದ್ದು, ನಾನು ಯಾವ ಹಿನ್ನೆಲೆ ನೋಡ್ಲಿಲ್ಲ. ನಿಮ್ಮಂತವ್ರು ಬನ್ನಿ, ನಿಮ್ಮಂತವ್ರ ಹತ್ರ ಧರ್ಮದ ಬದ್ಧತೆ ಇದೆ, ವಿಚಾರಕ್ಕೆ ಬದ್ಧತೆ ಇದೆ, ನಿಷ್ಠೆ ಇದೆ. ನಿಮ್ಮಂತವ್ರು ಬರಬೇಕು, ನಮ್ಮಂತವ್ರು ಬರಬೇಕು. ಬರೀ ರಾಜಕಾರಣಿಗಳು, ದುಡ್ಡು ಮಾಡ್ಕೊಂಡಿರೋರು, ರಿಯಲ್ ಎಸ್ಟೇಟ್ ಅಲ್ಲಿ ಇರೋರು, ಅವ್ರದ್ದು ಹಾರ್ಪಟ್ಟ ಆಗಿರೋದ್ರಿಂದ ಯಾರು ಯೋಗಿ ಆದಿತ್ಯನಾಥ್ ತರ ಡಿಸಿಷನ್ ತಗೊಳ್ತಾರೆ? ಅವತ್ತು ಕೆಜಿ ಕೆಜಿ ಟಿ ಜೆ ಪ್ರಕರಣ ಆಯ್ತು, ಪೊಲೀಸ್ ಇಲಾಖೆ ಮೇಲೆ ಅವತ್ತು ದಾಳಿ ಆಯ್ತು, ಡಿ ಸಿ ಪಿ ಅಟ್ಟಿಸ್ಕೊಂಡೋದ್ರು. ಡಿ ಸಿ ಪಿ ವಾಪಸ್ ಏನಾದ್ರು ಬಂದೂಕ ತಗೊಂಡು ಫೈರ್ ಮಾಡ್ತು ಅಂತ ಹೇಳಿದ್ರೆ ಯಾಕಪ್ಪ ಹಾರಿಸ್ತೆ ಅಂತ ಹೇಳಿ ಮೇಲ್ಗಡೆ ತಲೆ ಕೊಟ್ಟ ಕೆಲಸ ಮಾಡ್ತಾರೆ ಅಂತ ಹೆದರ್ತಾರೆ. ಅವರು ಕೂಡ ಅವ್ರ ಮನೆಯಲ್ಲಿ ಹೆಂಡತಿ ಮಕ್ಕಳಿದ್ದಾರೆ, ಅವ್ರಿಗೂ ಇರುತ್ತೆ. ಅವ್ರು ನಾಳೆ ಬೆಳಗ್ಗೆ ಅವ್ರ ಕೆಲಸ ಬಾಯಿಗೆ ಮಣ್ಣು ಹಾಕ್ತು ಅಂತ ಹೇಳಿದ್ರೆ ಅವರೆಲ್ಲಿ ಹೋಗ್ಬೇಕು? ಹಾಗಾಗಿ ಬಿಜೆಪಿಗೆ ಅಂತ ಒಂದು ಲೀಡರ್ಶಿಪ್ ಅನ್ನ ನಮ್ಮ ಹಿಂದೂ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂತ ನಮ್ಮ ಸಂಘಟನೆಗಳು ಯೋಗಿ ಆದಿತ್ಯನಾಥ್ ಅಂತಹ ನಾಯಕತ್ವ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ರೆ ಅವತ್ತು ಯಾವ ಇಲಾಖೆಗೆ ದೂರುವಂತ ಪ್ರಸ- ಪ್ರಸಂಗ ಬರುವುದಿಲ್ಲ ಅಂತ ಹೇಳಿ ನಾನು ವಿನಮ್ರವಾಗಿ ಹೇಳ್ತೀನಿ. ಪುನೀತ್ ಅವರೇ, ಚೆನ್ನಾಗಿ ಮಾತಾಡ್ತೀರಿ, ಸಂಘಟನೆಯನ್ನು ಕೂಡ ಮಾಡಿದ್ರಿ. ನಿಮ್ ಜೊತೆ.